ರಾಜ್ಯ ಮಟ್ಟದ ಶಾಲಾ ಒಲಿಂಪಿಕ್ ಸ್ಪೋರ್ಟ್ಸ್ನ ಸನ್ಮಾನ್ಯ ಜನಪ್ರಿಯ ಮಂತ್ರಿಗಳಾದಂಥ ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ರೀತಿಯಲ್ಲಿ ನಮ್ಮ ಕ್ರೀಡೆಗೆ ಸಹಕಾರ ಪ್ರೋತ್ಸಾಹ ನೀಡುತ್ತಿರುವ ಯುವ ನಾಯಕರಾದಂಥ ಪ್ರಮೋದ್ ಶ್ರೀನಿವಾಸ್ ಅವರು ಬಂದಿದ್ದಾರೆ. ನಮ್ಮ ಈ ಕ್ರೀಡೆಗೆ ಮೊದಲಿಂದ ಕೂಡ ಆಯೋಜನೆ ಸಪೋರ್ಟ್ ಮಾಡಿಕೊಂಡು ಮುಖ್ಯಸ್ಥರಾಗಿ ಎಲ್ಲ ರೀತಿ ಸಪೋರ್ಟ್ ಮಾಡ್ತಾ ಇದ್ದಂಥ DCP ಆದಂಥ ನಮ್ಮ ಲೋಕೇಶ್ ಸಾಹೇಬರು ಬಂದಿದ್ದಾರೆ. ಅದೇ ರೀತಿ ನಮ್ಮ ರೆಡ್ಡಿ ಅವರಿದ್ದಾರೆ, ನಮ್ಮ ರಮೇಶ್ ಅವರಿದ್ದಾರೆ, ವಿನೋದ್ ಅವರಿದ್ದಾರೆ, ಮಂಜು ಅವರಿದ್ದಾರೆ, ವೆಂಕಟೇಶ್ ಅವರಿದ್ದಾರೆ. ಇನ್ನು ಅನೇಕ ಎಲ್ಲ ಗಣ್ಯರು ಕೂಡ ಇವತ್ತು ಈ ಕ್ರೀಡಾ ಕೂಟಕ್ಕೆ ಬಂದಿದ್ದಾರೆ. ನೋಡಿ, ಇವತ್ತು ಸಾವಿರಾರು ಜನ, ನೀವು ಸುಮಾರು 4-5 ಸಾವಿರ ಜನ ಸೇರಿದ್ದೀರಾ, ತುಂಬಾ ಸಂತೋಷ. ಇವತ್ತು ಕೂಡ ಒಲಿಂಪಿಕ್ಸ್ ಗೇಮ್ ಪ್ರಾರಂಭ ಆಗಿದೆ, ಅಂತಾರಾಷ್ಟ್ರದಲ್ಲಿ ಪ್ರಾರಂಭ ಆಗಿದೆ. ಇವತ್ತು ನಮ್ಮ ಇಲ್ಲಿ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಅಲ್ಲಿ ನಮ್ಮ ಶಾಲಾ ಮಟ್ಟದ ಮಿನಿ ಒಲಿಂಪಿಕ್ಸ್ ಕೂಡ ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ನಿಮ್ಮೆಲ್ಲರ ಅದೃಷ್ಟ ನೋಡಿ, 15 ದಿವಸದಿಂದ ಮಳೆ ಇತ್ತು, ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಇನ್ನು ಹೆಚ್ಚು ಹೆಚ್ಚು ಸ್ಪೋರ್ಟ್ಸ್ಗೆ ಎಲ್ಲ ರೀತಿಯಲ್ಲಿ ನಾವೆಲ್ಲರೂ ಸಹಕಾರ ನೀಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತೇಳಿ ಆದಷ್ಟು ಬೇಗನೆ ಸ್ಪೋರ್ಟ್ಸ್ ಪ್ರಾರಂಭ ಆಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.